ಹೌದು.
ಇರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೂ ಕೂಡ
ಹೌದು.
ಅಫ್ಜಲ್ಪುರ ಸಂಘದ ವತಿಯಿಂದ
ಏನ್ ಮಾಡ್ಬೇಕಂತೀರಿ ಎರಡನೇ ಸಂದಿಂದ?
ಎರಡನೇ ಸಂಘದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳಿ ಅದಕ್ಕೆ ನಾಗೋಣ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಕಡೆ ಒಂದು ಮಾತನ್ನು ಹಿಂಗ ಹೇಳ್ತಾರಲ್ಲ,
ಹೇಳಿ ಹೇಳಿ. ಏನ್ ಹೇಳ್ತಾರೆ ಜ್ಞಾನಿ?
ಮರವಿದ್ದು ಫಲವೇನು ನೆರಳಿಲ್ಲದನ್ನಕ್ಕ, ಹಸು ಇದ್ದು ಫಲವೇನು ಹೈನವಿಲ್ಲದನ್ನಕ್ಕ, ರೂಪವಿದ್ದು ಫಲವೇನು ಗುಣವಿಲ್ಲದನ್ನಕ್ಕ, ನಾನು ಇದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನ್ನಕ್ಕ, ಚೆನ್ನಮಲ್ಲಿಕಾರ್ಜುನಯ್ಯ ಚೆನ್ನಮಲ್ಲಿಕಾರ್ಜುನ ತಿಳಿದುಕೊಂಡು
ಹೌದು ಹೌದು ಹೌದು. ಆಹಾ. ಹೌದು.
12ನೇ ಶತಮಾನದೊಳಗ ಅಕ್ಕ ಮಾದೇವಿ ಮಾತನ್ನು ಹೇಳೋರಿಪ್ಪ.
ಹಿಂಗೆ ಯಾಕೆ ಹೇಳಿದ್ರಿ?
ಇದೇ ಮಾತನ್ನು ಯಾಕೆ ಹೇಳ್ಬೇಕಾಗ್ಯದ ನಾಗೋಣ?
ಯಾಕ?
ಇವತ್ತಿನ ದಿವಸ ನೋಡಲಕ್ಕ ಗಿಡ ಬಹಳ ದೊಡ್ಡದದ,
ಬಾಳ ದೊಡ್ಡದೈತಿ.
ಕೈಯಾಗ ಹಿಡಿದ್ರೆ ಬಡ್ಡಿ ಹಿಡ್ಸಲಾಗ್ಯದ.
ಹೌದು.
ಒಂದು ದಿನಾನು ಯಾರಿಗೆ ನೆಲ ಕೊಟ್ಟಿಲ್ಲ, ಹೂ ಬಿಟ್ಟು ಕಾಯಿ ಆಗಿಲ್ಲ.
ಆಗಿಲ್ಲ ಆಗಿಲ್ಲ.
ಅಂತ ಗಿಡ ತಗೊಂಡ್ ಏನ್ ಮಾಡುದದ?
ಏನ್ ಮಾಡೋದೈತಿ? ಕಡ್ದು ಒಲಿಗೆ ಹಚ್ಚದೈತಿ.
ಹಾ, ಇವತ್ತಿನ ದಿವಸ ಆಕಳ ನೋಡಲಕ್ಕ ಖಿಲಾರಿ ಆಕಳದ, ಕೋಡು ನೋಡು ಸುದ್ದದಾವ, ಬಾಯಾಗ ಹಲ್ಲು ನೋಡು ಸುದ್ದದಾವ,
ಹೌದು. ಮಣ್ಣು ನೋಡು ಬೀಳಿದೈತಿ.
ಹಿಂಡಲಕ್ಕ ಏನು ಇಲ್ಲ ಅಂದ್ರೆ ಅಂತ ಆಕಳ ತಗೊಂಡ್ ಏನ್ ಮಾಡುದದ?
ಏನ್ ಮಾಡ್ಬೇಕಂತ್ರಿ ನೀವು?
ಅದಕ್ಕೆ ಇವತ್ತಿನ ದಿವಸ ನೋಡಲಾಕ ಬಹಳ ಚಲೋ ಅದಾರ, ಬೆಳಗ ಬೆಳಗದಾರ, ಐಶ್ವರ್ಯ ರೈ ಕಂಡಂಗ ಕಾಣ್ಲಾಗತ್ತಾರ.
ಹೌದು ಹೌದು.
ಕಾಡ್ತಾರ ಸಿನಿಮಾ ನಟಿ ಹಂಗ.
ಯಾರಂಗ? ಅದ್ರ ಬಲ್ಲಿ ರೂಪವಿದ್ದು ನಿಮ್ಮ ಹಂತಕ ಜ್ಞಾನನೇ ಗುಣನೇ ಸುಮಾರು ಇದ್ದಪ್ಪ ಅಂತಂದ್ರ ಅಟ್ ಚಂದ ಇದ್ರೆ ಏನ್ ಉಪಯೋಗ ಬರ್ತದ ನಾಗೋಣ?
ಏನ್ ಮಾಡ್ಬೇಕು? ಎದಕ್ಕೂ ಬರಲ್ರಿಪ್ಪ.
ಇವತ್ತಿನ ದಿವಸ ನಾವು ಇರುವ 84 ಲಕ್ಷ ಜೀವರಾಶಿಗಳನ್ನು ತಿರುಗಿ ತಿರುಗಿ ಮಾನವ ಜನ್ಮಕ್ಕೆ ಹುಟ್ಟಿ ಬಂದಿವಿ ಅಂದ ಮ್ಯಾಲ ಆ ಭಗವಂತನ ಮ್ಯಾಲ ನಂಬಿಕೆ ಇಟ್ಟು ದುಡಿಬೇಕಾಗ್ಯದ ನಾಗೋಣ.
ಹೌದು. ದುಡಿಬೇಕು ದುಡಿಬೇಕ್ರಿ.
ಅಂದಾಗ ಈ ಶರೀರ ಅನ್ನುವಂಥದ್ದು ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟುತ್ತದ.
ಹೌದು.
ಅದಕ್ಕಿರ್ಲಿ ಹೆಚ್ಚಿಗೆ ಮಾತುಗಳನ್ನು ಹೇಳಲಾರ್ದೆ ನೇರವಾಗಿ ಅಚ್ಚಕ್ಕ ಸರ್ಜೋಡಿ ಮೇಡಮ್ ಅವ್ರ ಕಡೆ ಹೋಗೋದದ ನಾಗೋಣ.
ನೇರವಾಗಿ ಹೋರಿಪ್ಪ ಮೇಡಮ್ ಅವ್ರ ಕಡೆಗೆ.
ಅವರು ಬಹಳ ಚಂದ ಮಾತುಗಳನ್ನು ಹೇಳ್ಯಾರ. ಅವರು
ಏನೇನು ಹೇಳಿದ್ರು ಮೇಡಮ್ ಅವರು?
ಒಂದು ಮಾತು ಏನ್ ಹೇಳದಪ್ಪ ಅಂತ ಕೇಳಿದ್ರ, ಹವಿನಾಳ ಚಂದ್ರಮ್ಮ ಹಾಲ ಮತಕ್ಕ ಡಗ್ಗ ನೀಡಿ ಜೇವೂರ ಗೌಡರು ಡೊಳ್ಳಿನ ಹಾಡ ಹಾಡಿ ಶಿವಣಿಗಿ ರಾಯಪ್ಪ ಮಾಸ್ತರ್ದ ಕಟ್ಟ್ಯಾರೋ ಗುಡಿ, ಶಿವಣಿಗಿ ರಾಯಪ್ಪ ಮಾಸ್ತರ್ದ ಕಟ್ಟ್ಯಾರೋ ಗುಡಿ, ನಾಗೂರ ಲಕ್ಷ್ಮಣ ಮಾಸ್ತರ ಪದಗಳ ಕೇಳಿದ್ರ ಬೀರ್ ದೇವ್ರು ಎಲ್ಲ ನಾಗರ ಹಿಡಿ.
ಆಹಾ. ಹಾಡಿ ಗುಡಿ ಗುಡಿ. ಆಹಾ. ಏನ್ ಪ್ರಾಸಿನ ಮಾತಂತೆ?
ಅವ್ರು ಇನ್ನೊಂದು ಮಾತು ಹೇಳಿದ್ರು ಅವರು, ನಿಮ್ಮ ಮನೆತನ ನಿಮ್ಮ ಮಟ್ಟ ಮನೆಯವ್ರು ಅಟ್ಟು ಬರ್ರಿ, ಅಂಜು ಮಗಳನ್ನ ಅಲ್ಲ,
ಏನಂತ? ಹಾ ಹಾ. ಹೌದಾ?
ವಯಸ್ಸಾದ ಮ್ಯಾಲ.
ಹಲೋ.
ಅಣ್ಣ ಸುಮ್ಕೊಂಡು ಆಯ್ತು ಜರ ನೀ 8,000 ಮಂದಿ ಸುಮ್ಕೋತಾರ, ನೀ ಯಾಕೆ ಕೆಡಿಸ್ಲಿಕತ್ತಿದಿ?
ಅವ್ರು ಮಾಡಲ್ರಿ.
ಹಾ,
ವಯಸ್ಸಾದ ಮೇಲೆ ಕೋಲ್ ಹಿಡಿಲಿಕ್ಕೆ ನಾಚಬಾರ್ದು, ನೀರಿಗೆ ಬಿದ್ದ ಮೇಲೆ ಈಸಾದ್ ಬಿಡಬಾರ್ದು.
ಹೌದು
ಹೌದು ಹೌದು ಹೌದು.
ಬಡತನ ಬಂದ ಕಾಲಕ್ಕೆ ನೆಂಟರ್ ಮನೆಗೆ ಹೋಗಿ ನಿಂದಿರಬಾರ್ದು. ಹಾಡಿಕೆಗೆ ಬಂದ ಮೇಲೆ ಇಂಥ ಬಂಡಲ್ ಮಾತು ಮಾತಾಡ ಮೇಡಮ್ ಅವ್ರಿಗೆ ಅಂಜಬಾರ್ದು ಅಂತ ಹೇಳ್ಯಾರ.
ಹೌದು. ಅಲ್ಲ, ಸಣ್ಣ ಹುಡುಗರಿಗೆ ಇಟ್ಟು BP ಇದು ಆಗ್ಯದ ಅವ್ರಿಗೆ, ಮತ್ತೆ ನಮ್ಮ ಮಠ ಮನೆಯವ್ರು ಬಂದ್ರೆ ಇವ್ರು ತಾಳ್ತಾರತ್ತೀರಿ.
ನೆಲ ಹಟ್ಟಿಲಿಲ್ಲವ ವ್ಯರ್ಥ ಹಾಡಲಿಲ್ಲ, ಹಚ್ಚಿ ಹಾಡಲು ಹಾಲು ಮತ್ತದ ಪಡಿ.
ಹೌದು
ಮಾರ್ನಳ್ಳಿ ಶಾಂತಕ್ಕ ಮಾರ್ಗ ಹಾಡ್ತಾಳ ಹಾರಿಸಿ ಬಂಡರ ಹುಡಿ.
ಹೌದು
ಮುಗಳಾಳ ಸುಮಿತ್ರ ಮುಗಳ ನಕ್ಕೊತ್ತ ಬೆಳಸಾಳ ಸಿದ್ದರ ಜಾಡಿ.
ಯಾರಿ?
ಮಣೂರ ರೇಣುಕ ಮೊದಲು ಹಾಡ್ತಂದ್ರು ವಿಡಿಯೋ ಕ್ಯಾಸೆಟ್ ಸಿಡಿ.
ಹೌದು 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 ಹೌದು.
ಅದಕ್ಕೆ ಇರ್ಲಿ, ಇವತ್ತಿನ ದಿವಸ ಮ್ಯಾಳ ಮೇಡಮ್ ಅವ್ರು ಭಾಳ ಚಂದ ಮಾತಾಡ ಕುಂಡೋಣ.
ಇರ್ಲಿ. ಹಾ ಹಾ, ಮಾತಾಡೋರಲ್ರಿ.
ಕುಬಿ ಇದ್ರೆ ತುರ್ಕೊಂಡು ಹೋಗಂದಿದ್ದೆ ನೀನು.
ಹೌದು, ತೂರ್ಕೊಂಡು ಹೋಗಂತಿದ್ರಲ್ಲ.
ಅವ್ರಿಗೆ ಬಹಳ ಸಿಟ್ಟು ಬಂದದ ನಾಗೋಣ. ಅದು ಸಿಟ್ಟಂದ್ರೆ ಈಗ ನಾಳೆ ಸಿಟ್ಟು ಬಂದಿಲ್ಲ ಅದು.
ಹೌದು, ಬಾಳ ಪೆಟ್ಟ ಹತ್ತಿಯಲ್ಲ. ಹಾ ಹಾ, BP ಏರಿಯಾದ ಅವ್ರಿಗೆ ನೋಡ್ರಿ.
ಕುರುಬರ ಮುಸುರಿ ಸ್ವಚ್ಛ ಬೆಳಿಬೇಕು ಅಂಗೈ ಹೆಚ್ಚಿ ಅಂದ ಶಿವನಿಗೆ ಮಟ್ಟು.
ಹೌದು ಹೌದು.
ಕುರುಬರ ಮುಸುರಿ ಸ್ವಚ್ಛ ತೊಳಿಬೇಕು ಅಂಗೈ ಹೆಚ್ಚಿ ಅಂದ ಶಿವನಿಗೆ ಮಟ್ಟು.
ಹಾ ಹಾ,
ಹಾಲು ಮತದ ಸೇವೆ ಹಂಬಲಿಟ್ಟು ಮಾಡಿದ ಇಂಗಳೇಶ್ವರ ಸಿರ್ಸಪ್ಪ ಕಾಕಾಗ ಬಳಗಾನೂರದ ಕುರುಬರು ಪಟ್ಟಾರ ಕುರಿ ಹಿಂಡು.
ಹೌದು
ಅಭಿಮಾನಿಗಳ ದಯೆಯಿಂದ ಕುದುರೆ ಮೇಲೆ ಮುಕ್ಕುತ್ತು ಮೆರವಣಿಗೆ ಮಾಡ್ಕೊಂಡು ಅಫಜಲ್ಪುರದ ಪುಂಡು ಅಂತ ಹೇಳಿದ್ರು ಅವ್ರು.
ಹೌದು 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 ಹೌದು. ಇವ್ರಿಗೇನು ಕೊಟ್ರು?
ನಿಮ್ಮ ಬಲ್ಲು ಸಾವಿರ ಮೇಲಿನ ಸರ್ದಾರ ಸಂಕನಾಳ ಗುರ್ಲಿಂಗವ್ರು ಅಂದ್ರೆ ಅವ್ರಿಗೆ ಒಂದು ನಾಯಿ ಕುಣ್ಯರು ಕೊಟ್ಟಾರೇನ ಯಾರು?
ಹೌದಾ, ಏನು ಮಾತಪ್ಪ?
ಇದು ಮಾತು ಯಾಕೆ ಅನ್ಬೇಕಾಗ್ಯದ ನಾಗೋಣ?
ಯಾಕ್ರಿ?
ಅವ್ರ ಮೇಡಮ್ ಅವ್ರ ಮಟ್ಟ ಮನೆ ಅಂದ ಕಾಲಕ್ಕೆ ಮಾತು ಅನ್ಬೇಕಾಗ್ಯದ.
ಹಾ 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 ಹಾ,
ಹೌದೌದು.
ಇವತ್ತು ನೀವು ನಾವೇನಂದು ಕುಂಡೋಣ, ಏನ್ ಅಮೋಘಸಿದ್ಧ ಸುಮಾರು ಅಂದೇವೋ, ಗುರುಗೌರಿ ಸೋಮಲಿಂಗ ಸುಮಾರು ಅಂದೇವೋ?
ಏನಂದಿರಪ್ಪ? ಇಲ್ಲ.
ನೀವು ಸುಮಾರು ಅಂದಿಲ್ಲ, ನಿಮ್ಮ ಮುತ್ಯಾಗಳಿಗೆ ಸುಮಾರು ಅಂದಿಲ್ಲ.
ಹೌದು.
ನಾವು ಅಂಜುದಿಲ್ರಿ, ಇದು ನಿಮ್ಮ ತಾಲೂಕಿದ್ರ ಮಾತು ನಡೆಯಲ್ರಿ, ಇವೆಲ್ಲ ಮಾಡಿಬಿಟ್ಟು ಕುಂಡೋಣ.
ಹಾ, ಹೌದು ಹೌದೌದು.
ಅದಕ್ಕಿರ್ಲಿ, ಇವತ್ತಿನ ದಿವಸ ನೇರವಾಗಿ ವಿಷಯ ಏನು ಕೇಳಿದ್ರೆ ಮೇಡಮ್ ಅವ್ರಿಗೆ ಅಂತ ಕೇಳಿದ್ರ,
ಏನ್ರಪ್ಪ?
ಅಮೋಘ ಸಿದ್ಧನ ಮಟ್ಟ ಮನೆ ಒಳಗ ಪ್ಯೂರ್ಗಿ ಒಳಗ ಧರ್ಮದ ಕಟ್ಟಿ ಅದ ನಾಗೋಣ.
ಹೌದು ಹೌದು
ಧರ್ಮದ ಕಟ್ಟಿ ಮೇಲೆ ಧರ್ಮದ ನ್ಯಾಯ ಆಗ್ತಾವ.
ಹೌದು, ಆಗ್ತಾವಲ್ರಿ.
ಧರ್ಮದ ನ್ಯಾಯ ಆಗ್ಬೇಕಂದ್ರ ಒಂದು ಕಾರಣದ ನಾಗೋಣ.
ಏನ್ ಕಾರಣ ಐತಿ?
ಅರಕೇರಿ ಅರಮನೆ, ಬ್ಯೂರ್ಗಿ ಗುರುಮನೆ, ಮಾಯಿ ಮಕಣಾಪುರ ಮೂಲ ಶಿವಸ್ಥಾನ ಗತಿಗೆ ಕಲ್ಲೂರು ಒಡೆಯನ ಮಾತ ಕರಿ ಕಲ್ಲಿನ ಮೇಲೆ ಮ್ಯಾಣದ ಗುಂಡು ಜರದಂಗಲೇ ಗಾಯನ ಮಾಡುತ್ತೆ ನುಡಿ ಆಗ್ತಾವ.
ಹಾ ಹಾ, ಹೌದು, ಆತವ್ರಿ.
ಇದು ನುಡಿ ಆಗ್ಬೇಕಾದ್ರೆ ಒಂದು ಕಾರಣದ ನಾಗೋಣ.
ಏನ್ ಕಾರಣ?
ಮುಮ್ಮೆಟ್ಟು ಗುಡ್ಡದ ಮ್ಯಾಲ ಸಾಲ್ ಪಂತಿಗೆ 101 ಧರ್ಮರು ಊಟ ಕೂತಿದ್ರು.
ಊಟ ಕೂತಿದಾಗ
101 ಧರ್ಮರೊಳಗ ಬಟ್ಟಲ ಒಡಿ ಅಂದ ಅಸಹ್ಯ ರೂಪಿತ್ತು.
ಹಾ ಹಾ
ಬಾಯಾಗಿಂದ ಜೊಲ್ಲು ಸೋರ್ತಿತ್ತು, ಮೂಗನಾಗಿಂದ ಸುಂಬಳು ಸೋರ್ತಿತ್ತು.
ಸೋರ್ತಿತ್ತು.
ಅವಾಗ ಸಾಲ ಪಂತಿ ಧರ್ಮರು ನೀ ಧರ್ಮರು ಕುಲ್ದ ವಲ್ಲತ್ತ ಅವನಿಗೆ ಎಬ್ಬಿಸಿಬಿಟ್ರ ಅಸಹ್ಯ ರೂಪ ನೋಡಿ.
ಹೌದು.
ಅವಾಗ ಮುತ್ತೆ ಅಮೋಘಸಿದ್ಧ ಬಂದು ಕೇಳ್ತಾನ ಬಟ್ಟಲ್ ಒಡೆಯಾಗ, ಯಾಕಪ್ಪ ಯಾಕೆ ಎದ್ದು ಬಂದೆ ಅಂದ ಕಾಲಕ್ಕ ಬಟ್ಟಲ್ ಒಡೆ ಹೇಳ್ತಾನ ಅಮೋಘಸಿದ್ದಾಗ, ಮುತ್ತೆ ನನಗ ಸಾಲ್ ಪಂತಿ ಊಟದ ಎಬ್ಬಿಸಿ ಕಳ್ಸ್ಯಾರ, ನಾನು ಧರ್ಮರ ಅಂಶಕ್ಕೆ ಹುಟ್ಟಿನೋ ಏನ್ ಇಲ್ಲ ಅಂದ.
ಏನಂತ? ಏನಂತ್ರಿ? ಹೌದು ಹೌದು ಹೌದು.
ಅವಾಗ ಅಮೋಘಸಿದ್ಧ ಹೇಳ್ತಾನ ಬಟ್ಟಲ್ ಒಡೆಯಾಗ, ಅಲ್ಲಪ್ಪ ನೀ ಧರ್ಮರ ಅಂಶನೇ ಅದಿ, ಈಗ ಅವ್ರು ಎಬ್ಸ್ಯಾರ ಕರೆಯದ, ಮುಂದೆ ನಾಳೆ ಕೆಟ್ಟ ಕಲಿಯುಗದೊಳಗ ಸೂರ್ಯ ಚಂದ್ರ ಇರುತ್ತಾನ, ಮರ್ತ್ಯ ಲೋಕದೊಳಗ ಪಾರಂದು ಕೂರ್ ಇರುತ್ತನಕನು, ನಿನ್ನ ಬಾಯಿ ಒಳಗೆ ಏನ್ ಮೂರು ಮಾತು ಬರ್ತಾವ ಅದೇ ಮೂರು ಮಾತು ಹೇಳು, ಕರೆಯರೆ ಹೇಳು, ಸುಳ್ಳರೆ ಹೇಳು, ತುದಿ ನಾಲ್ಗೆ ಮೇಲೆ ನಿಂತು ಸಿದ್ಧ ಮಾಡಿ ತೋರ್ತೈತೆ ಅಮೋಘಸಿದ್ಧ ಆಶೀರ್ವಾದ ಮಾಡ್ದ.
ಏನಂತ? ಅದೇ. ಹಾ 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 ಹೇಳು. ಮಾಡ್ದ ಮಾಡ್ದ ಅಲ್ಲಿ.
ಈ ಸದ್ಯ ದೇವರ ಕಲ್ಲೂರು ಗ್ರಾಮದೊಳಗೆ ಹಿರಿಯ ಬಾಲ್ಮಿಗೆ ನುಡಿ ಆಗ್ತಾವ.
ಆತವ ಆತವ.
ಇನ್ನು ಏನು ಕೇಳಿದ್ರ ಮೇಡಮ್ ಅವರಿಗೆ ಮಾತಂತ ಕೇಳಿದ್ರ, ಧರ್ಮದ ಕಟ್ಟಿ ಮೇಲ ಪ್ರಥಮವಾಗಿ ಧರ್ಮದ ನ್ಯಾಯ ಯಾರು ಮಾಡಿದ್ರು, ಯಾರು ತಪ್ಪು ಮಾಡಿದ್ರು, ಯಾರಿಗೆ ಶಿಕ್ಷೆ ಆಯ್ತು.
ಏನ್ರಿಪ್ಪ? ಹಾ ಹೌದು.
ಧರ್ಮದ ನ್ಯಾಯನೇ ಆಗಿರ್ಬೇಕು ನಾಗೋಣ ಅದು.
ಹಾ, ಧರ್ಮದ ನ್ಯಾಯ.
ಅದಕ್ಕೆ ಇರ್ಲಿ. ಇನ್ನೊಂದು ಆಧ್ಯಾತ್ಮಿಕದೊಳಗೆ ಹೆಂಗಂತ ಕೇಳಿದ್ರ, ಇವತ್ತಿನ ದಿವಸ ಹೆಣ್ಣಿಗೆ ಗಂಡು ಜೋಡ, ಗಂಡಿಗೆ ಹೆಣ್ಣು ಜೋಡತ್ತೇಳಿ ಹಿರಿಯರ್ ಹೇಳ್ತಾರ.
ಹೆಂಗ್ರಿಪ್ಪ? ಮಾಡ್ತಾರ.
ಅಂದಾಗ ಈ ಶರೀರ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟುತ್ತೆ ಅಂತೇಳಿ ಹಿರಿಯರ್ ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ.
ಇವತ್ತಿನ ದಿವಸ ದೇಹದ ಪ್ರಕಾರ ಮೂರು ದೇಹಗಳು ಬರ್ತಾವ.
ಹೆಂಗ ಹೆಂಗ?
ಸ್ಥೂಲ, ಸೂಕ್ಷ್ಮ, ಕಾರಣ ಅಂತೇಳಿ ಮೂರು ದೇಹಗಳದಾವ.
ಹೌದು.
ಈ ಮೂರು ದೇಹಕ್ಕೂ ಕೂಡ ಒಂದೊಂದು ಸತಿಗಳದಾವ ನಾಗೋಣ.
ಹೆಂಗ್ರಿಪ್ಪ?
ಅವು ಯಾವ್ಯಾವ ಸತಿಗಳದಾವ ಅನ್ನುವಂಥದ್ದು ಆಚೆ ಕಡೆ ಸರ್ಜೋಡಿ ಮೇಡಮ್ ಅಂತ ಒಂದು ಆಧ್ಯಾತ್ಮಿಕ ಮತ್ತು ಒಂದು ಹಾಲು ಮತ್ತೊಳಗೆ ಕೇಳಿದಾಗ್ಯದ.
ಯಾವ್ಯಾವು? ಹಾ ಹಾ ಹೌದು.
ಅದಕ್ಕಿರ್ಲಿ ಹೆಚ್ಚಿಗೆ ಮಾತುಗಳನ್ನು ಹೇಳಲಾರ್ದೆ ಆ ಮೇಡಮ್ ಅವ್ರು ಮಾತಾಡುವಂತ ಮಾತು ಹೆಂಗಾಗ್ಲತ್ತದ ಗೊತ್ತದೇನು?
ಹೇಳಲಾರ್ದೆ. ಹೆಂಗ ಅಲಗುತ್ತದ?
ಆ ಸುಮ್ಮ ಕೂತಿದ ಗಂಡಗ ತಿಳು ತಿಳು ಕೆಣಕದಂಗ ಆಗ್ಲತ್ತದ.
ಹೌದು.
ಹೆಂಡತಿ ಏನ್ ಮಾಡ್ತಾಳ ಅಂತ ಕೇಳಿದ್ರೆ ಪ್ರತಿನಿತ್ಯ ಜಳಕ ಮಾಡಿ ದೇವ್ರ ಪೂಜೆ ಮಾಡ್ತಿಳತ್ತಿ.
ಹಾ ಹಾ ಜಳಕ ಮಾಡಿ.
ದೇವ್ರ ಪೂಜೆ ಮಾಡಿ ತುಳಸಿ ಗಟ್ಟಕ್ಕೆ ಸುತ್ತಾಕ್ತಿಳು.
ಹಾ ಏನಂತ?
ಒಂದು ದಿನ ಗಂಡ ಕೇಳ್ದ, ಏ ಕೋಡಿ, ನೀ ದಿನಾಲು ತುಳಸಿ ಕಟ್ಟಿಗೆ ಪೂಜಾ ಮಾಡ್ತಿ, ಅಂತದ ದೇವ್ರ ಬಳಿ ಏನಾರ ಬೇಡ್ಕೊತೆ ಅಂದವ.
ಹಾ ಹಾ ಹೌದು ಹೌದು ಹೌದು.
ಅವಾಗ ಹೆಣ್ಮಗಳು ಹೇಳಿದ್ರ ನಾಗೋಣ, ನನ್ನ ಗಂಡ ಒಟ್ಟ ಸಾವೇ ಬರಬಾರ್ದಂತೆ ಬೇಡ್ಕೋತೀನಿ ಅಂದ್ರತ್ತೆ.
ಏನಂತ್ರಿ? ಹೌದು.
ಅವಾಗ ಗಂಡ ಅಂದ, ಹುಚ್ಚಿ ಹುಟ್ಟಿದ ಮನುಷ್ಯ ಒಮ್ಮೆ ಸಾಯ್ಲೇಬೇಕು, ನೀ ಹಂಗ ಬೇಡ್ಕೊಳ್ಳೋದೇನ ನನ್ನ ಸಾವಾಗೋದೇನು ತಪ್ಪಂಗಿಲ್ಲ, ಹುಟ್ಟಿದ ಮನುಷ್ಯ ಸತ್ತೇ ಸಾಯ್ತದಂದ.
ಏನಂತ? ಸಾಯಲೇಬೇಕು. ಹಾ ಹಾ ಹೌದು.
ಅವಾಗ ಈಕೆ ಹೆಂಡತಿ ಸುಮ್ಮ ಕುಂದಿರ್ಲಿಲ್ಲ.
ಹಾ ಹಾ
ಅಚಾನಕ್ ಒಂದ್ ವೇಳೆ ಗಂಡ ಅಂದ್ರ ನಾ ಸತ್ತಂದ್ರ ಏನ್ ಮಾಡ್ದೆ ಅಂತ ಕೇಳ್ದವ.
ಏನ್ ಹೇಳ್ತಾಳ?
ಅವಾಗ ಹೆಂಡತಿ ಹೇಳಿದ್ರು, ನನಗಂತ್ರ ಬಂಧು ಮಕ್ಕಳಂತ್ರ ಯಾರು ಇಲ್ಲ, ಇಲ್ಲೇ ಮಗಲಾನೂರಿಗೆ ನಮ್ಮ ತಂಗಿ ಕೊಟ್ಟಾರ, ನೀ ಸತ್ತಂದ್ರ ನಾ ಅಲ್ಲೇ ಹೋಗಿರ್ತೀನಿ ಅಂದಳಕ್ಕಿ.
ಏನಂತ? ಹೌದು ಹೌದು.
ಇದು ಹೆಣತಿ ಹೇಳಿದಾರ ಬಾಗೋಣ.
ಹೌದಾ?
ಅದು ಹೆಣತಿ ಸುಮ್ ಕುಂದಿರ್ಲಿಲ್ಲ ಅಕ್ಕಿ.
ಹಾ.
ಈ ಗಂಡ ಸುಮ್ ಕೂತಿದ್ದ ಅಂತ ಕೇಳಿ, ನಾ ಸತ್ರ ನೀವೇನ್ ಮಾಡ್ತೀರಿ, ನಾ ಸತ್ರ ನೀವೇನ್ ಮಾಡ್ತೀರಿ, ಸುಮ್ಮ ಇರ್ತೀವಿ ನೀಗತ್ತಳಕ್ಕಿ.
ಹಾ ಹಾ. ಹಾ ಹಾ. ಹೌದು, ಗಂಡಗ.
ಅದು ಗಂಡ ಚಿಟ್ರಿಗೆ ಬತ್ತು ನಾಗೋಣ.
ಏನ್ ಹೇಳಿದ್ರು ಗಂಡ?
ಏ ಕೋಡಿ, ನೀ ಸತ್ರ ನಾ ಏನ್ ಮಾಡ್ಲಿ, ದೈವ ನಿನಗೊಂದು ನ್ಯಾಯ ನನಗೊಂದು ನ್ಯಾಯ ಅಂದ್ರೆ ದೈವ ಮೆಸ್ತದೇನಾ?
ಹಾ.
ನೀನು ಸತ್ರ ಹೆಂಗ್ ನಿಮ್ಮ ತಂಗಿ ಜೋಡಿ ಇರ್ತಿ ನೋಡು, ನಾನು ಸತ್ರ ಹೋಗಿ ನಿಮ್ಮ ತಂಗಿ ಕೂಡ ಇರ್ತೀನಿ ನಾನು.
ಹೌದಾ?
ಅದಕ್ಕೆ ಹಿಂಗ ಯಾರು ಆಗಬಾರ್ದು.
ಹೌದು ಹೌದು.
ಅದಕ್ಕೆ ಇಲ್ಲಿ ಹೆಚ್ಚಿಗೆ ಮಾತುಗಳನ್ನು ಹೇಳಲಾರ್ದೆ ಯಥಾ ಪ್ರಕಾರ ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಪಾಳೆ ಹೋಗ್ತದ.
ಹೇಳಾರ್ದೆ ಹಾಡಿ.
ಸಭಾ ಶಾಂತತೆಯನ್ನು ಕಾಪಾಡಿದಾಗ ವಿನಂತಿ ಇರ್ತದ.
ಹೌದು.